ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಜನೀಶ್ ನಾವಡ. ಮತ್ತೊಂದು ಸಂಚಿಕೆಗೆ ಸ್ವಾಗತ. ಹೋದ ಸಂಚಿಕೆಯಲ್ಲಿ ಆಹಾರ ಸ್ವೀಕರಿಸುವಾಗ ನಾವು ಗಮನಿಸಬೇಕಾದ 4 ಅಂಶಗಳ ಬಗ್ಗೆ ಮಾತಾಡಿದ್ವಿ. ಅದರ ಮೊದಲನೇ ಅಂಶ ಆಹಾರದ ಮೂಲ.
ಆಯುರ್ವೇದದಲ್ಲಿ ತ್ರಯೋಪಸ್ತಂಭಗಳನ್ನು ಹೇಳಿದ್ದಾರೆ. ನಮ್ಮ ಸಂಹಿತೆಗಳಲ್ಲಿ ತ್ರಯೋಪಸ್ತಂಭಗಳು ಯಾವ್ಯಾವು ಅಂತಂದರೆ ಆಹಾರ, ನಿದ್ರಾ, ಬ್ರಹ್ಮಚರ್ಯ, ಇವು ಮೂರನ್ನು ತ್ರಯೋಪಸ್ತಂಭ ಅಂತ ಹೇಳಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಆಹಾರಕ್ಕೇ ಪ್ರಾಮುಖ್ಯತೆಯನ್ನು ಕೊಟ್ಟು ಕಾಶ್ಯಪ ಸಂಹಿತೆಯಲ್ಲಿ ಆಹಾರನ ಮಹಾಭೇಷಜ ಅಂತಲೇ ಹೇಳಿದ್ದಾರೆ. ಸುಮಾರಷ್ಟು ಕಾಯಿಲೆಗಳು ಔಷಧಗಳಿಂದ ಗುಣ ಆಗದಲೇ ಇರೋಂಥದ್ದು ಸಾಮಾನ್ಯವಾದಂತಹ ನಮ್ಮ ಪಥ್ಯ ಆಹಾರ ಕಲ್ಪಗಳನ್ನೇನಿದೆ ಅದರಿಂದಲೇ ಕೂಡ ವಾಸಿಯಾದಂಥ ಸಾಕಷ್ಟು ಉದಾಹರಣೆ ಇದೆ.
ಇವತ್ತಿನ ತರಕಾರಿಗೆ ಬರೋಣ. ಇದು ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಸಿಗುತ್ತೆ. ಮಳೆಗಾಲದಲ್ಲಿ ಆಷಾಢ ಮಾಸದಲ್ಲಿ ಮಾತ್ರ ಸಿಗುವಂಥದ್ದು. ಕಾಡಿನ ತರಕಾರಿ ರಾಜ ಅಂತ ಕರಿತೀವಿ. ಬನ್ನಿ ನೋಡ್ಕೊಬರೋಣ. ಇಲ್ಲ ಆಚೆಗೆ ಹೋಗ್ಬೇಕಾ? ಆಯ್ತಾಯ್ತು,
ಹಿಂಗೆ ಬೇಕಾದ್ರೆ ಹೋಗ್ರಿ ಈ ಕಡೆ ಸೈಡು.
ಬಿದಿರು ಬರೀ ಕಾಡಿನಲ್ಲಿ ಬೆಳೆಯುವ ಸಸ್ಯ ಅಲ್ಲ. ಬಿದಿರಿನಿಂದ ಹಲವಾರು ಉಪಯೋಗಗಳಿದೆ. ಬಿದಿರಿನಿಂದ ಆದಷ್ಟು ರೈತರು ಆದಾಯ ಪಡೆಯುವಂಥ ಕಾಲನೂ ಈಗ ಹತ್ತಿರ ಆಗ್ತಾ ಇದೆ. ಮತ್ತು ಇದು ಸಸ್ಯವರ್ಗಗಳಲ್ಲಿ ತುಂಬ ಆಕ್ಸಿಜನನ್ನು ಜಾಸ್ತಿ ಕೊಡುವಂಥ ಈ ಬಿದಿರು. ಮತ್ತು ಇದರದ್ದು ಬೇರುಗಳು ಕೂದಲು ಥರ ರೂಟ್ಗಳಿರೋದ್ರಿಂದ ಇದು ಜಾಸ್ತಿ ನೀರನ್ನು ಇಂಗಿಸುತ್ತೆ ಭೂಮಿಗೆ. ಹಾಗಾಗಿ ಇದು ನೈಸರ್ಗಿಕವಾಗಿಯೂ ಕೂಡ ತುಂಬ ಪ್ರಯೋಜನ.
ಸಾಕು, ಬನ್ನಿ ಬನ್ನಿ.
ಗ ಪ the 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 ಪ ಸಾ ದ ಪ ಗ ಪ ದ ಸಾ ಗ ಪ ದ ಸ ರಿ.
ನೋಡಿ, ಕಳಲೆ ಅಂದರೆ ಇದೆ. ಕಳಲೆ ಅಂದರೆ ಮತ್ತೇನಲ್ಲ, ಎಳೆ ಬಿದಿರು. ವಿಧ ವಿಧವಾದ ಬಿದಿರುಗಳಿದಾವೆ, ಸುಮಾರು ತಳಿಗಳಿದಾವೆ ಬಿದಿರಲ್ಲಿ. ಆದರೆ ಎಲ್ಲ ಬಿದಿರುಗಳು ತಿನ್ನಕ್ಕೆ ಯೋಗ್ಯ ಅಲ್ಲ. ಕೆಲವೊಂದು ಬಿದಿರುಗಳು ಮಾತ್ರ, ಕೆಲವೊಂದು ಬಿದಿರಿನ ತಳಿಗಳು ಮಾತ್ರ ತಿನ್ನಕ್ಕೆ ಯೋಗ್ಯ. ನೋಡಿ, ಈ ಗಂಟು ಭಾಗನ ತೆಗಿಬೇಕಿದು ಗಟ್ಟಿ ಭಾಗ ಇದು. ಇದು ತಕ್ಕೊಂಡು ಈ ಚಿಪ್ಪನ್ನೆಲ್ಲ ಬಿಡಿಸ್ಬೇಕು. 3 ರಾತ್ರಿನೂ, ಅದು ಮೂರು ದಿನ, 3 ರಾತ್ರಿ ಅಂದರೆ 3 ದಿನನೂ ನೆನಿಬೇಕು. ಪ್ರತಿದಿನನೂ ನೀರನ್ನು ಚೇಂಜ್ ಮಾಡಬೇಕು. ಆಮೇಲೆ ನೀವು ಆಹಾರ ಮಾಡಲಿಕ್ಕೆ ಅಥವಾ ಅಡಿಗೆ ಮಾಡಲಿಕ್ಕೆ ಉಪಯೋಗಿಸ್ಕೋಬೇಕು.
ಮಲೆನಾಡಿನಲ್ಲಿ ಈ ಮಳೆಗಾಲದಲ್ಲಿ ಸಾಕಷ್ಟು ಬಿದಿರು ಕಳಲೆಗಳು ಆವಾಗಲೇ ಬರೋದು. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಒಳ್ಳೆ ಪೌಷ್ಟಿಕಾಂಶದ ಆಹಾರ. ಇದರಲ್ಲಿ ಸಾಕಷ್ಟು ಪ್ರೋಟೀನ್, ಕಾರ್ಬೋಹೈಡ್ರೇಟ್, ನಾರಿನಾಂಶ, ಖನಿಜಗಳು ಇರುತ್ತವೆ. ಇದರಲ್ಲಿ ಕೊಬ್ಬು ಮತ್ತು ಸಕ್ಕರೆಯ ಪ್ರಮಾಣ ಕಡಿಮೆ ಇರೋದ್ರಿಂದ ಮಧುಮೇಹಿಗಳಿಗೆ ಇದು ಅತ್ಯುತ್ತಮ ಆಹಾರ.
ಸಾಮಾನ್ಯವಾಗಿ ಅಡಿಗೆ ಮನೆಯಲ್ಲಿ ಅತಿ ಹೆಚ್ಚು ಬಳಕೆಯಾಗುವ ವಸ್ತು ಯಾವುದಿರಬಹುದು? ತೆಂಗಿನಕಾಯಿ ಅಲ್ಲ. ಹಾ, ಒಂದು ಮಾತಿದೆ, ಇಂಗು ತೆಂಗಿದ್ರೆ ಮಂಗನು ಅಡಿಗೆ ಮಾಡುತ್ತಂತೆ. ಆದರೆ ತೆಂಗಿನಕಾಯಿ ಅಲ್ಲ, ಕರಿಬೇವು ಅಲ್ಲ, ಕೊತ್ತಂಬರಿ ಸೊಪ್ಪು ಇದೂ ಅಲ್ಲ. ಹಾಗಾದ್ರೆ ಯಾವ್ದಿರ್ಬೋದು? ನಾನು ನಿಮಗೊಂದು ಸುಳಿವು ಕೊಡ್ತೀನಿ. ನಮ್ಮ ಭೂಮಿಯಲ್ಲಿ ಅತಿ ಹೆಚ್ಚು ಸಿಕ್ಕುವ ವಸ್ತು, ಅದನ್ನ ಆಮೇಲೆ ಹೇಳ್ತೀನಿ. ಇವಾಗ ಸಾಸಿವೆಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಂಡ್ ಬರೋಣ. ನೋಡಿ, ಇದು 3 ದಿನದಿಂದ ಕಟ್ ಮಾಡಿ ಇಟ್ಟಿರೋ ಕಳಲೆ. ಪ್ರತಿದಿನನೂ ನೀರು ಚೇಂಜ್ ಮಾಡಿ ಇಟ್ಟಿದ್ದೀನಿ. ಇವತ್ತಿಗೆ ಸಿದ್ಧವಾಯಿತು. ಇದನ್ನು ತಗೊಂಡು ಮೊದಲು ಸಾಸಿವೆಗೆ ಹೆಚ್ಕೋತೀನಿ. ಹೆಸರೇ ಹೇಳುವಂತೆ ಸಾಸಿವೆ ಸಾಸಿವೆ ಆಗಿರುವುದರಿಂದ ಸಾಸಿವೆ ಪ್ರಮಾಣ ಜಾಸ್ತಿ ಬೇಕು. 1.5 ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಧನಿಯಾ, 1 ಚಮಚದಷ್ಟು ಜೀರಿಗೆ, ಒಗ್ಗರಣೆಗೆ ಎಣ್ಣೆ, ಒಣ ಮೆಣಸು, ಆಮೇಲೆ 2 ಚಿಟಿಕೆ ಅರಿಶಿಣ, ತುರಿದಿಟ್ಕೊಂಡ ಕೊಬ್ಬರಿ ತುರಿ, ಒಗ್ಗರಣೆಗೆ ಕರಿಬೇವು, ಒಣ ಮೆಣಸು, ಸಾಸಿವೆ, ಜೊತೆಗೆ ಇಂಗು, ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, 1 ಬಟ್ಟಲು ಮೊಸರು, ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪು. 3 ದಿನಗಳ ಕಾಲ ನೆನೆಸಿಟ್ಟು ತೊಳೆದು ಕತ್ತರಿಸಿಟ್ಕೊಂಡಿರೋ ಕಳಲೆ. ಈಗ ನಿಮಗೆ ಇನ್ನೊಂದು ಸುಳಿವು ಕೊಡ್ತೀನಿ. ನಮ್ಮ ದೇಹದ ಬಹುಭಾಗ ಇದರಿಂದನೇ ಆಗಿದೆ.
ಬಹುತೇಕ ಗೊತ್ತಾಗಿರ್ಬೋದು ಅನ್ಕೊಳ್ತೀನಿ. ಗೊತ್ತಾಗಿಲ್ಲ ಅಂದರೆ ಕೊನೇಲಿ ಹೇಳ್ತೀನಿ. ಈಗ ಸಾಸಿವೆಗೆ ಹುರ್ಕೊಂಡು ಬರೋಣ ಬನ್ನಿ. ಸಾಮಾನ್ಯವಾಗಿ ಸಾಸಿವೆಗೆ ಎಲ್ಲ ಪದಾರ್ಥಗಳನ್ನು ಹಸಿಯಾಗಿ ಬಳಸ್ತಾರೆ. ಮಳೆಗಾಲ ಆಗಿರೋದ್ರಿಂದ, ಜೊತೆಗೆ ಕಳಲೆ ಸಾಸಿವೆ ಆಗಿರೋದ್ರಿಂದ ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡ್ರೆ ತುಂಬ ಉತ್ತಮ. ರುಬ್ಕೊ ಬರೋಣ. ಎಲ್ಲರಿಗೂ ಗೊತ್ತಾಗಿರ್ಬೋದು, ನಿಮಗೆ ಗೊತ್ತಿಲ್ಲ ಅಂತಲ್ಲ, ನನಗೆ ಗೊತ್ತಿರೋದನ್ನು ನಿಮಗೆ ಹೇಳ್ತೀನಿ. ನಮ್ಮ ಭೂಮಿಯಲ್ಲಿರ್ಬೋದು, ನಮ್ಮ ದೇಹದಲ್ಲಿ ಇರ್ಬೋದು, ನಮ್ಮೆಲ್ಲರ ಅಡಿಗೆ ಮನೆಯಲ್ಲೂ ಇರಬಹುದು. ಅತಿ ಹೆಚ್ಚು ಉಪಯೋಗಿಸುವ ವಸ್ತು ನೀರು. ಒಂದು ಲೋಟ ಶುದ್ಧವಾದ ನೀರು ಔಷಧಿಗೆ ಸಮಾನ ಅಂತ ಹೇಳ್ತಾರೆ. ಇತ್ತೀಚಿನ ವೈಜ್ಞಾನಿಕ ಸಂಶೋಧನೆಗಳು ಹೇಳ್ತಾವೆ, ನೀರಿಗೆ ನಮ್ಮ ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಇದೆ ಅಂತ. ಅದಕ್ಕೆ ನಮ್ಮ ಪೂರ್ವಜರು ಹೇಳ್ತಾರೆ, ತೀರ್ಥಯಾತ್ರೆ, ತೀರ್ಥ ಸ್ನಾನ, ತೀರ್ಥ ಸ್ವೀಕಾರ ಮಾಡಿ ಅಂತ. ಬಂಧುಗಳೇ, ನೀರಿನ ಒಂದೊಂದು ಹನಿಯು ಅಮೂಲ್ಯ. ಬನ್ನಿ ಕಳಲೆ ಸಾಸಿವೆಗೆ ಒಗ್ಗರಣೆ ಮಾಡೋಣ.
ತ್ಯಜಿಸಿ ಭುಜಿಸಲ್ ಕಲಿತವನೇ ಜಗಕ್ಕೆ ಯಜಮಾನ, ನಿಜ ಕುಕ್ಷಿ ಚಿಂತೆಯಂ ಮೊದಲು ಮನೆ ತಾಯಿಗೆ, ಭಜಿಪ ಪತಿ ಸುತರ ತುಪ್ಪವರೂಟಕ್ಕೆ, ಭಜಿಸು ನೀನು ಆ ವ್ರತವ ಮಂಕುತಿಮ್ಮ. ನಾವು ಯಾವುದೋ ಒಂದು ಪಂಚತಾರಾ ಹೋಟೆಲ್ಗಳಲ್ಲಿ ಊಟ ಮಾಡಿ ಬರ್ತೇವೆ. ಆದರೆ ಮನೆಗೆ ಬಂದು ಹೇಳ್ತೇವೆ, ಅಮ್ಮ ಯಾಕೋ ಮಧ್ಯಾಹ್ನದ ಊಟ ಅಷ್ಟು ಚೆಂದ ಆಗಲಿಲ್ಲ, ಒಂದು ಅಡುಗೆ ಮಾಡ್ತೀಯಾ ಅಂತ. ಒಮ್ಮೆ ಚಿಂತಿಸೋಣ. ಪಂಚತಾರಾ ವ್ಯವಸ್ಥೆ, ಸುವ್ಯವಸ್ಥಿತವಾದ ಅಡುಗೆ ಮನೆ, ಬೇಕಾಗುವ ಎಲ್ಲ ಪದಾರ್ಥಗಳು, ಜೊತೆಯಲ್ಲಿ ಅದಕ್ಕಾಗಿ ಅಭ್ಯಾಸ ಮಾಡಿ ಬಂದಂಥ ಬಾಣಸಿಗರು.
ಆದರೂ ಯಾಕೋ ನಮಗೆ ಹೋಟೆಲ್ ಊಟದಲ್ಲಿ ಏನೋ ಕೊರತೆ ಇದೆ ಅಂತ ಅನಿಸುತ್ತಲ್ಲ. ಅದೇ ಅಮ್ಮನ ಮನೆಯಲ್ಲಿ ಸಾಸಿವೆ ಇದೆಯೋ, ಉಪ್ಪಿದೆಯೋ, ಹುಳಿ ಇದೆಯೋ, ಖಾರ ಇದೆಯೋ, ಏನಿದೆಯೋ ಗೊತ್ತಿಲ್ಲ, ಇರುವ ಸಣ್ಣ ಸಣ್ಣ ಪದಾರ್ಥಗಳನ್ನು ಜೋಡಿಸಿ ಅಮ್ಮನ ಮಾಡಿದ ಅಡುಗೆಯಲ್ಲಿ ಯಾಕೆ ನಮಗೆ ರುಚಿ ಹೆಚ್ಚುತ್ತೆ? ಪಂಚತಾರ ಹೋಟೆಲ್ಗಳ ಊಟಕ್ಕೂ ಇದು ಮೀರಿಸತ್ತೆ. ಹಾಗಾದರೆ ಏನದು ವಿಶೇಷ, ಏನದು ಆಶ್ಚರ್ಯ, ಏನದು? ಬಹುಶಃ ಪ್ರೀತಿ. ಪ್ರೀತಿ ಅತ್ಯಂತ ಪ್ರಮುಖವಾದ ಸಂಗತಿ. ಪ್ರೀತಿ ಇಲ್ಲದ ಮೇಲೆ ದಕ್ಷಿಣ ಆಫ್ರಿಕಾದ ಕಗ್ಗತ್ತಲಿಗೆ ಬೆಳಕು ಮೂಡಿಯಿತು ಹೇಗೆ? ಬಿಳಿ ಜನರ ಕಪ್ಪು ಕರಾಳ ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ? ರಾಷ್ಟ್ರಕವಿ GSS ಅವರ ನುಡಿಗಳು. ಅಮ್ಮನ ಅಡುಗೆಯಲ್ಲಿ ಇರುವ ಪ್ರೀತಿ ಅದೇ ವಿಶೇಷವಾದದ್ದು. ಹಾಗಾಗಿ ಅಮ್ಮ ನಿಜ ಕುಕ್ಷಿಯಾಗ್ತಾಳೆ. ತಾನು ಬಡಿಸಿದ್ದನ್ನು ತನ್ನ ಮಕ್ಕಳು, ಸುತ್ತಮುತ್ತ ಸಮಾಜ ತಿಂದು ಸಂಭ್ರಮಿಸಿದ್ದಕ್ಕೆ ಆಕೆಗೆ ಸಂಭ್ರಮ ಸಿಗುತ್ತೆ, ಆನಂದವಾಗುತ್ತೆ. ಹಾಗಾಗಿ ಜಗತ್ತಿನ ಅತ್ಯಂತ ದೊಡ್ಡ ಮತ್ತು ಪ್ರಾಚೀನ ಪ್ರಯೋಗಶಾಲೆ ಅಂದರೆ ನನ್ನ ದೃಷ್ಟಿಯಲ್ಲಿ ಅದು ಅಡುಗೆ ಮನೆ. ಮನುಷ್ಯನನ್ನ ಪಶುತ್ವದಿಂದ ವಿಭಜಿಸಿದ ಮೊದಲ ಕಾಯಕ ಅಡುಗೆ. ಬೇಟೆಯಾಡಿ ತಂದ ಮಾಂಸವನ್ನು, ಗೆಡ್ಡೆ ಗೆಣಸುಗಳನ್ನು ಬೇಯಿಸಿ, ಬಳಸಿ, ಸಂಸ್ಕರಿಸಿ ತಿನ್ನಬಹುದು ಅಂತ ಕಂಡುಕೊಂಡದ್ದು ಜಗತ್ತಿನ ದೊಡ್ಡ ವಿಜ್ಞಾನ, ಹಾಗೆ ಅತ್ಯಂತ ಕಲಾತ್ಮಕವಾದ ನಡೆ ಈ ಮನುಷ್ಯ ಚರಿತ್ರೆಯಲ್ಲಿ ಅಂತ ನನ್ನ ಭಾವನೆ.
ಬೇಯಿಸಿ ಆರಿಸಿ ಇಟ್ಕೊಂಡ ಕಳಲೆ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಬಟ್ಟಲು ಮೊಸರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಎಲ್ಲದನ್ನು ನಾನು ಇಲ್ಲಿ ಕುತ್ಕೊಂಡು ಹೀಗೆ ಊಟ ಮಾಡ್ಬೇಕಾದ್ರೆ ಹೊರಗಡೆ ಕನಿಷ್ಠ ಪಕ್ಷ 50 ಜನ ನನಗಾಗಿ ಶ್ರಮಿಸ್ತಾರೆ. ಅವರೆಲ್ಲರ ಕುಟುಂಬಕ್ಕೂ ದೇವರು ಒಳ್ಳೇದ್ ಮಾಡ್ಲಿ.
ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ, ಬಾಯಿ ಚಪ್ಪರಿಸಿರೋ. ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲಿ ಬೀಸಿ, ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲಿ ಬೀಸಿ, ಸುಮ್ಮನೆ ಸಜ್ಜಿಗೆ ಹೊಸೆದು, ಸುಮ್ಮನೆ ಸಜ್ಜಿಗೆ ಹೊಸೆದು, ಸಣ್ಣ ಶಾವಿಗೆಯ ಹೊಸೆದು, ಸುಮ್ಮನೆ ಸಜ್ಜಿಗೆ ಹೊಸೆದು, ಸಣ್ಣ ಶಾವಿಗೆಯ ಹೊಸೆದು, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ, ಬಾಯಿ ಚಪ್ಪರಿಸಿರೋ.